ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಂಬಿಟ್ಟು ವಿಡಿಯೋ ಅಪ್ಲೋಡ್ ಮಾಡಿ ಮಾಡಿ ಆಯಿತು, ನೀವು ನಿಮ್ಮ ಗಡಿಬಿಡಿ ಕೆಲಸದೊಳಗೆ ನೋಡಿನೂ ಆಯಿತು. ಈಗ ನೋಡ್ರಿ, ಎಳ್ಳು ಚಿಗಳಿ ಎಳ್ಳು ಉಂಡಿ ಅಂತ ಏನು ಕರಿತೀವಿ ಅವನ್ನ ಮಾಡ್ಲಿಕತ್ತೀನಿ. ಮೊದಲಿಗೆ ಎಳ್ಳೆಲ್ಲ ಹಳ್ಳವೈನು ಆರಿಸ್ಕೊಂಡು ಚೆಂದಾಗಿ ಹುರ್ಕೊಂಡು ಅವನ್ನ ಆರಿದ ಮೇಲೆ ಮಿಕ್ಸಿ ಮಾಡಿ ತಕ್ಕೊಂಡು ಬಿಡ್ತೀನಿ ನೋಡ್ರಿ. ಹೊರಗಂತೂ ಸಿಕ್ಕಾಪಟ್ಟೆ ಮಳೆ ರೀ, ಇಷ್ಟು ಮಳೆ ಬರ್ಲಿಗತ್ತದ ನೋಡ್ಬರ್ರಿ. ನೀವು ಒಂದ್ಸರಿ ನೋಡಿಕೊಂಡು ಮತ್ತು ಮುಂದೆ ಅಡುಗೆ ಕಂಟಿನ್ಯೂ ಮಾಡೋಣಂತ. ಅಂದ್ರೆ ಅಡುಗೆ ಅಂದ್ರೆ ಏನ್ರಿ, ಉಂಡಿನೇ. ಈಗೆಲ್ಲ ಹಬ್ಬದ ವಿಡಿಯೋಸೇ ಬರುವು, ಹಂಗೆ ಅದ್ರ ಜೊತೆ ಜೊತೆಗೆ ನಡುವ ಡೈಲಿ ಲಾಗ್ಸು ಸ್ವಲ್ಪ ನಮ್ಮ ಫ್ಯಾಮ್ಲಿಯರ್ಸ್ ಅದನ್ನು ಬೇಡ್ತಾರೆ ನೋಡ್ರಿ. ಜೋರೇ ಮಳಿ, ಅದ್ರೊಳಗೆ ಒಂದಿಷ್ಟು ಆಕಳು ಆಕಳ ಕರು ಎಷ್ಟು ಚಂದ ನೋಡ್ರಿ ಮನೆಗೆ ಹೊಂಟಾವ್ರಿ. ಈಗೇನದ ಎಳ್ಳೆಲ್ಲ ಮಿಕ್ಸಿ ಮಾಡಿ ತಕೊಂಡ್ಬಿಡೋಣ್ರಿ. ಮತ್ತು ಇನ್ನೂ ಒಂದು ಹೇಳಬೇಕು, ನಾವೆಲ್ಲ ಎಳ್ಳು ಉಪಯೋಗಿಸೋದು ಯಾವಾಗ್ರಿ? ಹಿಂಗೇನೋ ಎಳ್ಳು ಚಿಗಳಿ ಎಳ್ಳು ಉಂಡಿ ಮಾಡೋ ಹೊತ್ನ್ಯಾಗ, ಮತ್ತು ಇದು ಬಿಟ್ರೆ ಎಳ್ಳು ಅಮಾವಾಸ್ಯೆಗೆ ಏನು ಉಂಡಿ ಕಟ್ತಿರ್ತೀವಲ್ಲ ಆವಾಗ ಅಷ್ಟೇ ಯೂಸ್ ಮಾಡ್ತೀವಿ. ಆದ್ರೆ ಖರೆ ಹೇಳ್ಬೇಕಂದ್ರೆ ಎಳ್ಳಿನ ಉಪಯೋಗ ಎಷ್ಟು ಅದ ಅಂತಂದ್ರಿ, ಈ ಎಳ್ಳಿನ ಉಂಡಿ ಸ್ವಲ್ಪ ಸಣ್ಣ ಸಣ್ಣ ಕಟ್ಟಿದ್ರೆ ಬೇಕಂದ್ರೆ ಇದ್ರೊಳಗೆ ನೀವು ಶೇಂಗಾ ಎಳ್ಳು ಎರಡೂ ಮಿಕ್ಸ್ ಮಾಡಿ, ಅಂದ್ರೆ ಎರಡೂ ಹುರ್ಕೊಂಡು ಮಿಕ್ಸಿ ಮಾಡು ಮಿಕ್ಸಿ ಮಾಡೋ ಮುಂದೆ ಬೆಲ್ಲ ಹಾಕಿ ಮಾಡಿದ್ರು ನಡೀತದೆ. ಶೇಂಗಾ ಉಂಡೆ ಮಾಡ್ತೀವಲ್ರಿ ಕೆಲವು ಸರಿ, ಹಂಗೆ ಮಿಕ್ಸಿ ಮಾಡೋ ಹೊತ್ನಾಗ ಬೆಲ್ಲ ಹಾಕಿ ಮಾಡಿದ್ರೆ ನಡೀತದೆ. ಬಟ್ ಎಳ್ಳು ಚಿಗಳಿ ಮಾಡೋದು ಹೆಂಗಂತ ತೋರಿಸ್ಲಿಕತ್ತೀನಿ. ಬೆಲ್ಲ ಏನದ ಕರಗಿಸ್ಕೊಳ್ಳೋದ್ರಿ, ಸ್ವಲ್ಪ ತುಪ್ಪ ಹಾಕೋದು ಒಂದು ಎರಡು ಮೂರು ಸ್ಪೂನು, ಮತ್ತು ಒಂದು ಬೌಲ್ನಷ್ಟು ನಾವು ಎಳ್ಳು ತೊಗೊಂಡ್ವಿ ಅಂದ್ರೆ ಅರ್ಧ ಬೌಲ್ನಷ್ಟು ಬೆಲ್ಲ ತೊಗೊಂಡು ಕರಗಿಸಿ, ಬರೀ ಕರಗಿಸಿದ್ರೆ ಆಣ ಮಾಡೋ ಹಂಗಿಲ್ಲ. ಇದನ್ನು ಸೇಮ್ ಹಂಗೆ ರೀ, ತಂಬಿಟ್ಟು ಹೆಂಗೆ ಮಾಡಿದ್ವಲ್ಲ ಹಂಗನೆ. ಈಗ ಅವನ್ನ ಎರಡೂ ಮಿಕ್ಸ್ ಮಾಡಿ ಉಂಡೆ ಕಟ್ಟೋದು, ಸಣ್ಣ ಸಣ್ಣ ಉಂಡೆ ಕಟ್ಟೋದು. ಈ ಏನು ಸಣ್ಣ ಸಣ್ಣ ಉಂಡೆ ಕಟ್ಟಿರ್ತೀವಿ, ಇದನ್ನು ದಿನನಿತ್ಯ ಒಂದು ತಿಂದ್ರೆ ಈಗ ಸದ್ಯ ಎಲ್ಲರೂ ಏನು ಸಫರ್ ಆಗ್ಲಿಕತ್ತಾರ. ಯಂಗ್ಸ್ಟರ್ಸ್ ಹುಡುಗಿಯರು ಪಿ ಸಿ ಓ ಡಿ ಅಂತಾರೆ, ಆಮೇಲೆ ಪಿರಿಯಡ್ ಕರೆಕ್ಟ್ ಬರಂಗಿಲ್ಲ, ಇವೆಲ್ಲ ಪ್ರಾಬ್ಲಮ್ಸ್ ಅವ ಇಲ್ರಿ. ಇವು ಎಲ್ಲವನ್ನೂ ದೂರ ಮಾಡುವಂಥ ಔಷಧಿ ಈ ಎಳ್ಳಿಗದ ನೋಡ್ರಿ. ಎಳ್ಳು ದಿನನಿತ್ಯ ಹೊಟ್ಟಿ ಒಳಗೆ ಹೋಗ್ಲಿಕ್ಕತ್ತೀವಿ ಅಂದ್ರೆ ಎಂಥೆಂಥ ದೊಡ್ಡ ರೋಗಗಳು ಕೂಡ ಬರುವುದಿಲ್ಲ. ಫೇಸ್ ಕೂಡ ಅಷ್ಟು ಚಂದ ಶೈನಿ ಆಗ್ತದ್ರಿ. ಆಮೇಲೆ ಇದು ಹೀಟ್ ಅಂದ್ರೆ ಹಂಗೆ ಇಫೆಕ್ಟಿವ್ ಹೀಟ್ ಅಂತಾರಲ್ಲ, ಹಂಗಿಲ್ರಿ. ಈಗ ನೋಡ್ರಿ, ನಾವು ನಮಗೆ ಗೊತ್ತಿರ್ತದಲ್ರಿ, ನಾ ದಿನ ಒಂದು ಎಳ್ಳಿನ ಉಂಡೆ ತಿನ್ಲಿಕತ್ತೀನಿ ಅಂದಾಗ ನಾವೇನು ಮಾಡಬೇಕು, ವಾರದಾಗ ಒಂದು ಎರಡು ದಿವಸ ಮೂರು ದಿವಸ ಎಳ್ನೀರು ಕುಡಿಯೋದು, ಅದಕ್ಕೆ ಅದಕ್ಕೆ ಕರೆಕ್ಟ್ ಆಗಿಬಿಡ್ತದ್ರಿ. ಬರೀ ಎಳ್ಳಿನ ಉಂಡೆ ತಿಂದು ನೀರು ಜಾಸ್ತಿ ಕುಡಿಯಂಗಿಲ್ಲ, ಎಳ್ನೀರು ಕುಡಿಯಂಗಿಲ್ಲ ಅಂತಂದ್ರೆ ಹೀಟ್ ಆಗಿಬಿಡ್ತದೆ, ಹೌದಿಲ್ರಿ? ಅದಕ್ಕೆ ಏನು ಮಾಡಬೇಕು, ಎಳ್ಳು ವಾರದೊಳಗೆ ಒಂದು ಎರಡು ಮೂರು ದಿವಸನಾದರೂ ತಿನ್ನಿರಿ. ಇವು ಯಾವ ಪ್ರಾಬ್ಲಮ್ ಒಟ್ಟ ಪಿ ಸಿ ಓ ಡಿ ಇದನ್ರಿ, ಒಟ್ಟು ಇವು ಯಾವ ಸಮಸ್ಯೆಗಳು ಬರಂಗಿಲ್ಲ. ಅದು ಅಲ್ಲದೆ ಈಗೆಲ್ಲರೂ ಮಕ್ಕಳ ಪ್ರಾಬ್ಲಮ್ ಅದು ಇದು ಹೇಳ್ತಾರಲ್ರಿ, ಅವೆಲ್ಲ ಸಮಸ್ಯೆಗಳು ಇದು ಎಳ್ಳಿನೊಳಗೆ ಅಷ್ಟು ಔಷಧೀಯ ಗುಣ ಅದ ರೀ. ಭಾಳ ಅಂದ್ರೆ ಭಾಳ ಚಲೋ ಆರೋಗ್ಯಕ್ಕೆ. ಅದಕ್ಕೆ ನಿಮ್ಗೆ ಹೇಳಿದೆ, ಒಬ್ಬೊಬ್ರದ್ದು ಕರೆಕ್ಟಾಗಿ ಮಂತ್ಲಿ ಪೀರಿಯಡ್ ಬರ್ತಿರಂಗಿಲ್ಲ, ದೀಡ್ ತಿಂಗಳಿಗೊಮ್ಮೆ, ಎರಡು ತಿಂಗಳ, ಮೂರು ತಿಂಗಳಿಗೊಮ್ಮೆ ಅಥವಾ ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸಿಗೆ ಬರ್ತಿರ್ತದೆ. ಅದಕ್ಕೆ ಅದೆಲ್ಲದರಿಂದ ಕರೆಕ್ಟಾಗಿ ಡೇಟ್ ಬರಬೇಕು ಅಂತಂದ್ರೆ ಈ ಔಷಧಿ ಭಾಳ ಚಲೋ ಅದ ನೋಡ್ರಿ. ವಾರಕ್ಕೊಂದು ಮೂರು ದಿವಸನಾದರೂ ಒಂದು ಉಂಡೆ ತಿನ್ನುತ್ತ ಬರ್ರಿ ಅಂತ ಹೇಳ್ತಾ, ಮತ್ತು ಇನ್ನೂ ಒಂದು ರೀ, ಹಂಗೆ ಉಂಡೆ ಕಟ್ಕೋತ ಒಂದಿಷ್ಟು ನೆನಪಾಗ್ತಿರ್ತಾವ ಆ ವಿಷಯ ಬಗ್ಗೆ, ಹಂಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಯಾಕಂದ್ರೆ ನೀವು ಎಲ್ಲರೂ ಲೈಕ್ ಮಾಡ್ತೀರಲ್ಲ, ಅದಕ್ಕೆ ಅದು ನೆನಪಾಗ್ಬಿಡ್ತದೆ. ಬರೀ ಎಳ್ಳಿನ ಪುಡಿ ಮಾಡಿ ಮೈಕೈಗೆ ಹಚ್ಚಿ ಸ್ನಾನ ಮಾಡ್ಬೇಕಾದ್ರೆ ಮೈಕೈಗೆ ಹಚ್ಚಿ ತಿಕ್ಕೊಂಡ್ವಿ ಅಂದ್ರೆ ಡೆಡ್ ಸ್ಕಿನ್ ಹೋಗಿ ಸ್ಕಿನ್ ಸತೆ ಅಷ್ಟು ಶೈನಿಂಗ್ ಆಗ್ತದೆ ನೋಡ್ರಿ. ಅದಕ್ಕೆ ನೀವು ಉಪಯೋಗಿಸ್ತಿರಲ್ಲ, ನನಗೆ ಗೊತ್ತಿದ್ದಿದ್ದನ್ನು ಶೇರ್ ಮಾಡಿಕೊಂಡೆ. ಮತ್ತು ಎಳ್ಳು ಚಿಗಳಿ ಎಳ್ಳು ಉಂಡಿನೂ ರೆಡಿ ಆಗ್ಲಿಕತ್ತವ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಾ. ಎಳ್ಳು ಚಿಗಳಿನೂ ರೆಡಿ ಆದು. ಈಗ ಮುಂದಿನ ವಿಡಿಯೋ ಏನು ಅಂತ ಕೇಳೋದಕ್ಕಿಂತ ಮುಂಚೆನೇ ನಾನು ರೆಡಿ ಇಟ್ಕೊಂಡ್ಬಿಟ್ಟೀನಿ ರೀ. ಹಿಂಗೇನ್ರ ವಿಡಿಯೋ ರೆಡಿ ಇದ್ರೆ ನಾವು ಒಂದಾದ ಕೂಡಲೇ ಒಂದು, ಒಂದಾದ ಕೂಡಲೇ ಒಂದು ಹಬ್ಬದ ವಿಡಿಯೋ ಅಪ್ಲೋಡ್ ಮಾಡೇ ಬಿಡ್ತೀನಿ ರೀ. ವೇಟ ಮಾಡಂಗಿಲ್ಲ. ಏನೋ ಒಂದೊಂದು ಸಾರಿ ಭಾಳ ಕೆಲಸ ಇತ್ತು, ವಿಡಿಯೋ ಇದ್ದು ಯಾವಾಗೋ ಒಂದು ಸಾರಿ ವರ್ಷನ್ಯಾಗ ಒಂದು ಎರಡು ಮೂರು ಸಾರಿ ಅಷ್ಟೇ ಆಗಿರ್ತದ್ರೆ ಗೊತ್ತದಲ್ಲ. ಅದನ್ನು ರೀಸನ್ ನಾನು ನೀವು ಕೇಳೋದಕ್ಕಿಂತ ಮುಂಚೆನೇ ಹೇಳಿಬಿಟ್ಟಿರ್ತೀನಿ. ಈಗ ನೆಕ್ಸ್ಟ್ ವಿಡಿಯೋನು ಬರ್ತದ, ಅರಳು ಹುರಿಯುವುದು, ಅಳ್ಳು ಮಾಡೋದು, ಅಳ್ಳು ಅಳ್ಳಿಟ್ಟು ಇಷ್ಟ ಆಯ್ತಪ್ಪ ಅಂದ್ರೆ ಅಂದ್ರೆ ನೀವಂತೀರಿ ಏನು ಸಂಡೇ ಎಲ್ಲ ರೆಡಿನೇ ಮಾಡ್ಕೊಂಡು ಬಿಟ್ಟಿರೇನೋ ಅಂತೀರಿ. ನಿಮ್ಮ ಕಮೆಂಟ್ಸ್ ಓದಿದ್ದೀರಿ, ನಾನು ಈಗ ಆನ್ಸರ್ ಮಾಡಿಲ್ಲ, ಇನ್ನೂ ಮಾಡ್ತೀನಿ. ನಿಮ್ಮ ಮನೆಯೊಳಗೂ ಎಲ್ಲ ಚಕ್ಲಿ ಉಂಡಿ ಎಲ್ಲ ಇಳ್ದಾವ, ಇನ್ನು ನಾನೇ ಹಿಂದಿದ್ದೀನೇನೋ ಅನಿಸ್ಲಿಕತ್ತದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.